ರೀ, ನಿನ್ನೆಯಿಂದ ಬಾಜು ಮನೆಯವರು ಜಗಳ ಮಾಡಕತ್ತಾರ, ಹೋಗ್ ಸ್ವಲ್ಪ ಬಿಡಿಸ್ರಿ ಅಲ್ಲ.
ಹಾ, ನಾ ಹೋಗಿ ಬಂದಿದ್ದಕ್ಕೆ ಅವ್ರು ಜಗಳ ಆಡಕತ್ತಾರ. ನಿಮ್ಮಪ್ಪಗ ಆ ಕುಡುಕ ಅನ್ಸ್ಲಿಲ್ಲೇನ? ಈಗ ಬಂದ ನೋಡ ನಿನ್ನ ಗಣಕಿತ ದೊಡ್ಡ ಕುಡುಕ ನಾನ. ಎರಡ ವರ್ಷದಾಗ ಕಲ್ತೇನ ರಾಣಿ, ಇದ್ದಿದ್ದ ಟ್ರ್ಯಾಕ್ಟರ್ ಮಾರೇನ, ಹಾದಿ ಬೀದಿ ತಿರುಗೇನ, ಕೇಳಿ ಹೇಳ ನಿಮ್ಮಪ್ಪಗ ನಾ ಈಗ ಕುಡಿಯಕತ್ತೀನಿ. ಹೇಳ್ ಹೇಳ್. ಏನೋ ದೋಸ್ತ ಪುಲಸ್ ಮಾಡ್ಕೊನಾಗತ್ತಿಲ್ಲ. ಆ ಕಡೆ ಹೊಳಿದ್ರೆ ರಜನಿಕಾಂತ, ಈ ಕಡೆ ನೋಡಿದ್ರೆ ಶಿವರಾಜ್ ಕುಮಾರ. ಏನೋ ದೋಸ್ತ ನೀನ್ ನೋಡಿ ಸ್ಮೈಲ್ ಮಾಡತ್ತಾಳ. ದೋಸ್ತ ಈ ಕಡೆ ಬರ್ತಾಳಲ್ಲ.
ರೀ, ನೀವಂದ್ರೆ ನಂಗೆ ಭಾಳ ಇಷ್ಟ ರೀ.
ಯಾರೇ?
I love you ರೀ.
ಗೊತ್ತಿತ್ತು ನನ್ನ ಹಣೆ ಬರ್ನಿ ಇಷ್ಟೇ ಗೊತ್ತಿತ್ತು ನನಗೆ, ಸುಮ್ಮನೆ ಉಬ್ಬಿಸ್ತಾರ ನಮ್ಗೆ. ಬೈ.
ಹೇಳ ಬೈ.
ನಾ ಬಿಜಾರ್ಕ್ ಹೋಗ್ಬೇಕು.
ಹೋಗಲ್ಲ, ಎಲ್ರಿಗೆ ಹೇಳ್ಕೊತ ಹೋದ್ರೆ ಯಾವ ಮುಟ್ಟವ್ ನೀ? ಹೋಗ್ ಜಲ್ದಿ ಹೋಗ.
ದೋಸ್ತ, ನನ್ ರೊಕ್ಕ ಹೋ ದೋಸ್ತ, ಯಾವಾಗ ಕೊಡ್ತಿ ಕೊಡು ಹೋ ದೋಸ್ತ, ಹಂಗ ಮಾಡ್ಬೇಡ.
ಅಲ್ಲೇ ನೀ ನನ್ನ ಚಡ್ಡಿ ದೋಸ್ತದಿಲ್ಲ, ಹಾ ರೊಕ್ಕ ಕೊಟ್ಟಿ ಅಂತ ಅನ್ನೋ ಕಾರಣಕ್ಕ ಆರ್ ತಿಂಗಳು ಆರ್ ತಿಂಗಳು ನೆನಪು ಮಾಡು ಹರಕತ್ತಿಲ್ಲ ರೇ.
ಅಲ್ಲೋ ದೋಸ್ತ, ನಾ ಕೊಟ್ಟಿದ್ ರೊಕ್ಕ ಒಳ್ಳೆ ಕೇಳಕ್ ಭಿಕ್ಷೆ ಬೇಡ್ದಂಗ್ ಬಿಡ್ಬೇಕಲ್ಲೋ ದೋಸ್ತ, ಕೊಡ್ರು.
ಕೊಡ್ತೀನಿ ಕೊಡ್ತೀನಿ.
ಒಂದ್ ಮೂರ್ ಸಿಗರೇಟ್ ಕೊಡ್ರಿ.
ಏಯ್, ಏನ್ ಮೂರ್ ಸಿಗರೇಟ್? ನಮ್ಮ ವಂಶ ಪರಂಪರೆಯಿಂದ ನಾವ್ ಯಾರು ಸಿಗರೇಟ್ ಸೇದಿಲ್ಲ. ನಮ್ಮ ಮುತ್ತೆ, ನಮ್ಮ ಅಪ್ಪ, ಈಗ ನಾನು ಸಿಗರೇಟ್ ಸೇದೈತೆ ನಮಗ. ಏ ಸಿಗರೇಟ್ ಸೇದ್ ನಮ್ ಜೀವನ ಹಾಳು ಮಾಡಕ್ ಮಾಡಿ ಏನು ನಾವು ಇದು ಬಿಡು ಹೋ ಮಾರ ಇದು.
ಸೇರಂಗಿಲ್ಲ ಅಂದ್ರೆ ಬಿಡು ಮರೆ.
ಹಾ, ಒಂದ್ ಕಟ್ಟ ಬಿಡಿ ಕೊಡ್ರಿ, ಅದು ಗಣೇಶ್ ಬಿಡಿನೇ ಕೊಡ್ರಿ, ರೊಕ್ಕ ಕೊಟ್ಟು ಬಾ.
ಬರೀ ಇಂಥದೆಯಾ?
ನಾವು ತೊಳೆ ಬಿತ್ತಲ್ಲ ಹೋ ಮರ.
ಏ ದೋಸ್ತ, ಏನ್ ಮಾಡ್ತಿ ಅವನಿ? ನಾ ಬಿದ್ದಿತ್ತಿನ ಮೇಲೆ ತಳ ಬಿದ್ದಿದ್ದು ಭೂಮಿ ತಾಯಿ ತಿತ್ತಾಳ, ತಗೋಬಾರ್ದು.
ಯಾಕೋ? ಹೌದಾ?
ಹಾ ಬಾ,
ಹೌದಾ? ಅಲ್ಲೋ ನೀ ತಿಂದಲ್ಲ
ನಾನೇ ಭೂಮಿ ತಾಯೋ.
ಭೂಮಿ ತಾಯಿ ಅಲ್ಲಿ ಕರಿ ಕಡಬತ್ ಕಲ್ಲ ನಾನು ತಿನ್ಬತ್ತೆ ಮಗ. ಅವನು ಎಂತ ನೀಚ ನನ್ನ ಮಕ್ಕಳು ಮರ ಒಯ್ದು ನಾನು ತೆಳಿ ಬಿದ್ದಿ ತಿನ್ಬಾರ್ದು ತಾ ತಿನ್ನಕತ್ತಾನ ಅವನು. ಐದು ಕಶ.
ದೋಸ್ತ ಏನಾಯ್ತು?
ಏನಾಗಿಲ್ಲ,
ಉಂಡಿ ಕೂಡ ನನಗೊಂದು
ಕೊಡಲ್ಲ.
ದೋಸ್ತ ಉಂಡಿ ತಾವಿದ್ರೆ ತಿತ್ತೇನಿ
ತಿತ್ತೀನಿ,
ದೋಸ್ತ, ನಾ ಅದ್ರ ಉಳಿದ್ರೆ ತಿತ್ತೇನು?
ನೀ ಹೇಳ್ತಿರ್ ತಿತ್ತಿರ್ಲೇ ನಾನು, ನಿನಗೆ ಮಾತ್ರ ಕೊಡೋದಲ್ಲ. ಏ ಕಲ್ಲೆ, ನನ್ನ ಹುಡುಗಿ ನೀ ಪಟಾಸಿಲ್ಲ ಆಯ್ತು, ಇವತ್ತಿಂದ ನಂದು ನಿನ್ನ ದೋಸ್ತಿ ಖತಮ್.
ಅಲ್ಲೊಲೆ ಆ ಹೊಲಸ್ ಆ ಸೊಯ್ ಆ ಹುಡುಗಿಯರ ಸಲ ನಮ್ ದೋಸ್ತಿ ಬಿಡಾತೀನಿ, ನೀನ್ ಹದಿನೈದು ಸಾವಿರ ರೂಪಾಯಿ ಮಾಡ್ತಿ ಬಿಡು ನೀ.
ಹೇ ಕಲ್ಲು ಬೈ, ನನ್ನ ಮಾತಿಗೆ ನೀ ಅದು ತಲೆ ಕೆಡಿಸ್ಕೋಬೇಡ, ಯಾಕಂದ್ರೆ ಸುಮ್ಮ ಒದರ್ತಿದ್ದೆ ನಂಗ.
ಅಣ್ಣ ಇವತ್ತು ನನ್ನ ಬರ್ತಡೇ ಐತ್ರಿ ಅಣ್ಣ, ತೋರಿ ತೋರಿ. ಏ ಒಂದೇ ಅಣ್ಣ, ಇವತ್ತು ನನ್ನ ಬರ್ತಡೇ ಐತಿ ತೋರಿ.
ಅಲ್ಲಿ ಒಲೆ ಬರ್ತಡೇಕ್ ಎಲ್ಲಾರು ಕೇಕ್ ಚಾಕ್ಲೇಟ್ ಅದು ಕೊಟ್ರ ನೀ ಏನ್ ಒಳ್ಳೆ ಚಿಪ್ಸ್ ಕೊಡಕತ್ತಿಲ್ಲ?
ಅಣ್ಣ ಇದು ಹೊಸ ಟ್ರೆಂಡ್ ಅಣ್ಣ.
ಏನ್ ಟ್ರೆಂಡ್ ಒಲೆ, ಏನೇನ್ ಮಾಡಕತ್ತಿ ಟ್ರೆಂಡ್ ನೀವು ವೈಕೇಶಿಂದ?
ಅಣ್ಣ ಇವತ್ತು ನನ್ನ ಬರ್ತಡೇ ಐತ್ರಿ ಅಣ್ಣ.
ಏನ್ ವಿಚಿತ್ರ ಒಲೆ ಅದು.
Thank you bro, happy birthday.
ಹಾಂ ರೀ, thanks Thanks ರೀ ಅಣ್ಣ, thanks ಅಣ್ಣ. ಇವತ್ತು ನನ್ನ ಬರ್ತಡೇ ಐತ್ರಿ ಅಣ್ಣ.
ಏನೇನು ಟ್ರೆಂಡ್ ನಡ್ದಪ್ಪ.
ಅಣ್ಣ.
ವಿಶ್ ಹ್ಯಾಪಿ ಬರ್ತಡೆ. ಹೋಗ್ಬಾ
ಹಿಂಗೆ ಮುಕ್ಕೊಂಡ ದೋಸ್ತ, ಏನಾಗಿದೆ ನಿನಗೆ? ಹಿಂಗೆ ಮುಕ್ಕೊಂಡಿ? ಏ ದೋಸ್ತ ಏನಾಗೈತೆ ನಿನಗೆ?
ದೋಸ್ತ, ನನಗೆ ನೆಗಡಿ ಮತ್ತು ಜ್ವರ ಭಾಳ ಬಂದೈತು.
ನಡಿ ದೋಸ್ತ, ಹಂಗಾರೆ ಮತ್ತೆ ದವಾಖಾನೆ ಹೋಗು ಮತ್ತೆ.
ಇವತ್ತು ಬ್ಯಾಡ, ನಾಳೆ ಹೋಗೋಣ.
ಇವತ್ತು ಯಾಕೆ ಬೇಡ?
ಇವತ್ತು ನನಗೆ ಆರಾಮಿಲ್ಲ ದೋಸ್ತ. ದಡ್ಗತ್ತಿತ್ತೇನೋ ಆಕಲ್ ಅಂಗಡಿ ಐತ್ಲ, ಹೋಗಿ ತೊಗೊಂಬತ್ತೀನಿ ನಾವು.
ಹಾ ತಿಂತೀನು. ಹಾ ಕೊಡು ದೋಸ್ತ.
ಅರೆ ಅರೆ ಸರಿ, ಅಲ್ಲೇ ತೊಗೊಂಬತ್ತೀನಿ, ನಾನು ನಿನ್ನ ಮಾತು ನಾಟಕ ಮಾಡ್ತೇನೆ. ಹೋಗೆ ಹೊರಗಡೆ ರೆಕಾರ್ಡ್ ತೊಗೊಂಬ.
ದೋಸ್ತ, ಇವತ್ ನಾ ಭಾಳ ಟೆನ್ಷನ್ ಆಗದೀನಿ, ನಂಗೆ ಸಿಗರೇಟ್ ಹೇಳು.
ಯಾಕೋ ಏನಾಯ್ತು?
ಏನ್ ಬಿಡುವ ಮಾರ, ಮನೆ ಕಿರಿಕಿರಿ, ಅವನವನಿಗೆ ಏನ್ರ ಕೆಲಸ ಮಾಡೋಣಕತ್ತಾರ.
ಅವ್ರ ಕರೆನ ಹೇಳೋರಿಲ್ಲ ಮತ್ತ.
ಏನ್ ಕರೆ ಹೇಳ?
ಏಯ್ ಅವ್ರ ಕರೆ ಹೇಳಾರ, ಬರೇ ಅನ್ ತಿಂದಂಗ್ ತಿಂದ್ ಕಿಸಿ ಖಾಲಿ ಅಡ್ಡಾಡ್ತಿ, ಏನಾರ ಕೆಲಸ ಮಾಡೋಕಿಲ್ಲ.
ನಾ ಖಾಲಿ ಇರ್ತೀನಿ, ನಾ ಖಾಲಿ ಅದೀನಿ. ಏಳು ಹನ್ನೆರಡಕ್ಕೆ ಹೇಳ್ತೀನಿ, ಎದ್ದು ಕೇಸಿ ಆ ಕಡೆ ಈ ಕಡೆ ಅಡ್ಡಾಡಕ್ ಹೋಗ್ತೀನಿ, ಮತ್ತೆ ಎರಡು ಗಂಟೆ ಬಂದು ಊಟ ಮಾಡ್ತೀನಿ, ಊಟ ಮಾಡಿ ಐದರ ತನಕ ಮಕ್ಕೋತೀನಿ, ಐದಕ್ಕೆ ಎದ್ದು ಕೇಸಿ ದೋಸ್ತರ ಜೊತೆ ಅಡ್ಡಾಡಕ್ ಹೋಗ್ತೀನಿ, ಮತ್ತೆ ರಾತ್ರಿ ಬಂದು ಊಟ ಮಾಡಿ ಮಕ್ಕೊಂಡೆಪ್ಪ ಅಂದ್ರೆ ಎಲ್ಲಿ ಖಾಲಿ ಅದೀನಿ ನಾನು? ಹಾ, ಎಲ್ಲಿ ಖಾಲಿ ಅದೀನಿ? ನನ್ನ ಬಿಸಿ ಪರ್ಸನ್ ಯಾರಿದ್ದಾರೆ? ಹೋಲೆ ಪಟ್ ಹೋಗು, ಸಿಗರೇಟ್ ತಗೊಂಬೋಗು. ಬಂದೇ ಬಿಡು.
ದೋಸ್ತ, ಏನ್ ಮಾಡ್ತೇವ ನೀ? ನಾ ಬೀಳ್ತೀನಿ ಮೇಲೆ ಭೂಮಿ ತಾಯಿ.
ಓ ಮಾರ, ಒಯ್ದು ಹಾ ನೀನು
ಎರಡೇ ಕೊಡು.
ಎಲ್ಲಾ ಗೊತ್ತದ ತೋರ ಮರ, ಸುಮ್ಮ ಸಿಗರೇಟ್ ತೋರ್.
ಒಂದ ನೀ ಯಾಕೆ ಡೈಲಾಗ್ ಹೊಡೆದ್ರಿ? ನಾವಿನ ಐತಿ
ಇಲ್ಲೇ ಇಲ್ಲೇ ಪಟ್ಟ ಪಂಚ್ ಇತ್ತು, ನಾ ಎರಡೇ ಕೊಡಪ್ಪ ಅಂತ.
ಇದು ಯಾರೇ ಕೊಡ ಅಂದವ.
ಅಲ್ಲೇ ಮುಗಿಸಿದಾರ ಅದಕ್ಕೆ.
ಆಮೇಲೆ ಗಣೇಶ್ ಬಿಡಕ್ಕೆ ಒಂದು ಇದು ಒಂದು ಕಟ್ಟೆ ಬಿಡಿ ಕೊಡ್ರಿ, ಅದು ಗಣೇಶ್ ಬಿಡಿ ಕೊಡ್ರಿ. ತಗೋಬೇಕು ಒಂದೇ ಹಾಳು ಮಾಡಿದ್ರಿ ನೋಡ್ರಿ ನೀವು.
ಏಯ್ ಅವ್ರ ಕರೆ ಹೇಳಾರ, ಬರೇ ತಿಂದ್ ಕಿಸಿ ಅಂತ ತಿಂದ.
ಅದು
ನಿಮ್ಮಪ್ಪಗ ನಾ ಬಡವ ಅನ್ಸಿನೇನ, ಈಗ ಬಂದ ನೋಡ ನಿನ್ನ ಗಂಡ ನನ್ನ ಮುಂದೆ ಬಡವನ.
ನಮ್ಮ ರಾಜು ಭಯ್ಯ ಸಾವ್ಕಾರ ಆಗ್ಯಾನ ನೋಡು.
ಜಬಿಗೇನ.